ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ವಿಶೇಷವಾಗಿ ನಾನು ಲೂರ್ದು ಮಾತೆಯ ಸಾನ್ನಿಧ್ಯದಲ್ಲಿ ಇದ್ದೇನೆ. ಇವಾಗ ಪ್ರಪಂಚದಾದ್ಯಂತ ಬಂದಿರುವಂತಹ ಎಲ್ಲರನ್ನ ಒಂದುಗೂಡಿಸಲಾಗಿದೆ. ಈ ದಿವ್ಯ ಬಲಿಪೂಜೆಯಲ್ಲಿ ಭಾಗವಹಿಸಲು ನಾನು ಉತ್ಸಾಹದಿಂದ ಕಾದು ನಿಂತಿದ್ದೇನೆ. ಈ ವಿಡಿಯೋವನ್ನು ನಿಮಗೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ನನಗೆ ತುಂಬ ಖುಷಿ ಆಯಿತು. ಆದ್ದರಿಂದ ಈ ವಿಡಿಯೋವಾದಂಥ ಸಣ್ಣದಾದಂತಹ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದೊಂದು ದೇವಾಲಯ, ಲೂರ್ದು ಮಾತೆಯ ದೇವಾಲಯ. ಈ ದೇವಾಲಯದಲ್ಲಿ ಸಾಕಷ್ಟು ಜನರು ನೆರೆದಿದ್ದಾರೆ. ಸುಮಾರು ಮೂವತ್ತು ಸಾವಿರ ಜನರನ್ನ ಈ ಒಂದು ದೇವಾಲಯದಲ್ಲಿ ಒಟ್ಟಿಗೆ ಸೇರಿಸಬಹುದು. ಈ ದಿವ್ಯ ಬಲಿ ಪೂಜೆಯನ್ನು ಅರ್ಪಿಸುತ್ತಿದ್ದಾರೆ. ಇಂದು ನನಗೆ ವಿಶೇಷವಾದಂತಹ ಸಂತೋಷ ಕಾರಣ ಈ ವಿಡಿಯೋವನ್ನ ನಿಮಗೆಲ್ಲ ನಿಮ್ಮೆಲ್ಲರೊಂದಿಗೂ ಹಂಚಿಕೊಳ್ಳಬೇಕೆಂಬಂತಹ ಉತ್ಸಾಹದಿಂದ ಈ ಒಂದು ಸಣ್ಣದಾದಂತಹ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ದಯಾಮಯ ದೇವರು ನಿಮಗೆ ಲೂರ್ದು ಮಾತೆಯ ಮುಖಾಂತರ ನಿಮ್ಮೆಲ್ಲರನ್ನ ವಿಶೇಷವಾಗಿ ಹರಸಿ ಆಶೀರ್ವದಿಸಲಿ ಎಂಬುದಾಗಿ ದಿವ್ಯ ಬಲಿ ಪೂಜೆಯಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಹಾಗೂ ನಿಮ್ಮೆಲ್ಲರ ಕೋರಿಕೆಗಳನ್ನು ಸಮರ್ಪಿಸುತ್ತೇನೆ. ಪ್ರಿಯರೇ, ಲೂರ್ದು ಮಾತೆಯ ಮೊದಲೊಂದು ವಿಡಿಯೋವನ್ನು ನಾನು ಮಾಡಿದ್ದೆ. ಅದರಲ್ಲಿ ನಾನು ಕೇವಲ ಎಪ್ಪತ್ತು ಅದ್ಭುತಗಳನ್ನು ಮಾಡಿದ್ದಾರೆ ಎಂಬುದನ್ನು ನಾನು ಹೇಳಿದ್ದೆ. ಆ ಒಂದು ಅಂಕಿಅಂಶಗಳು ತಪ್ಪಾಗಿದ್ದರಿಂದ ಅದನ್ನು ವಿಷಾದಿಸುತ್ತೇನೆ. ಇಲ್ಲಿ ಸುಮಾರು ಏಳು ಸಾವಿರ ಅದ್ಭುತಗಳನ್ನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಾತೆ ಮರಿಯಮ್ಮನವರು ಮಾಡಿದ್ದಾರೆ ಎಂಬುದನ್ನು ಹೇಳಲು ಸಂತೋಷ ಪಡ್ತಾ ಇದ್ದೇನೆ. ನನ್ನ ಸುತ್ತಮುತ್ತ ತುಂಬ ಶಬ್ದ ಇದೆ, ಆದರೂ ಕೂಡ ಈ ಸಣ್ಣದಾದಂತಹ ವಿಡಿಯೋವನ್ನು ನಿಮ್ಮೆಲ್ಲರೊಡನೆ ಹಂಚಿಕೊಳ್ಳಬೇಕು ಅಂತ ಹೇಳಿ ಆಸೆ ಆಯಿತು. ಆದ್ದರಿಂದ ಈ ಪುಟ್ಟದಾದಂತಹ ವಿಡಿಯೋವನ್ನು ನಾನು ಫ್ರಾನ್ಸ್ ದೇಶದಲ್ಲಿರುವಂತಹ ಲೂರ್ದು ಮಾತೆಯ ಒಂದು ಸಾನ್ನಿಧ್ಯದಿಂದ ಈ ವಿಡಿಯೋವನ್ನು ನಿಮಗೆಲ್ಲರಿಗೂ ಕೂಡ ಮಾಡಿ ಸಮರ್ಪಿಸುತ್ತಿದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇಲೆ.